UK ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ, ನಾನು MPM Shivaprakash. Vijayanagara ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತದಲ್ಲಿ 2024-25ನೇ ಸಾಲಿನ ಜಿಲ್ಲಾ ಖನಿಜ ನಿಧಿ ಟ್ರಸ್ಟ್ ಅನುದಾನದಡಿಯಲ್ಲಿ ಅನುಮೋದನೆಗೊಂಡ ಪಟ್ಟಣದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಕೃಷ್ಣಾನಾಯಕರವರು ಭೂಮಿ ಪೂಜೆಯನ್ನು ನೆರವೇರಿಸಿ ನಂತರ ಮಾತನಾಡಿದರು. ಸ್ವಚ್ಛ ಮತ್ತು ಸುಂದರ ಪಟ್ಟಣ ಮಾಡುವ ಗುರಿ ನನ್ನದಾಗಿದೆ. ಆರೋಗ್ಯ, ಕುಡಿಯುವ ನೀರು, ರಸ್ತೆ, ಚರಂಡಿ ಸೇರಿದಂತೆ ಮೂಲಸೌಕರ್ಯಗಳಿಗೆ ಆದ್ಯತೆ ನೀಡಿ ಅಭಿವೃದ್ಧಿ ಮಾಡುವ ಗುರಿ ಹೊಂದಿದ್ದೇನೆ ಎಂದು ಶಾಸಕ ಕೃಷ್ಣಾನಾಯಕ್ ಹೇಳಿದರು. ಒಟ್ಟು 20 ಕೋಟಿ ಅನುದಾನದಲ್ಲಿ ಪಟ್ಟಣದ ಶ್ರೀಮತಿ MP Rudramba Prakash ಸರ್ಕಾರಿ ಪದವಿ ಕಾಲೇಜಿನ ಕಾಂಪೌಂಡ್, ಉದ್ಯಾನವನ, ಮೂಲಸೌಕರ್ಯಗಳಿಗೆ 3 ಕೋಟಿ ರುಗಳ ಅನುದಾನದಲ್ಲಿ ಅಭಿವೃದ್ಧಿ ಮಾಡಲಾಗುತ್ತದೆ. ಪಟ್ಟಣದ GPG ಮತ್ತು SKG ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಕಟ್ಟಡ ರಿಪೇರಿ, ಹೊಸ ಕೋಣೆಗಳ ಆವರಣ ಸುರಕ್ಷತೆ ಸೇರಿದಂತೆ ಕಾಮಗಾರಿಗಳಿಗೆ 2 ಕೋಟಿ ರುಗಳ ಅನುದಾನ ಮೀಸಲಿಡಲಾಗಿದೆ. ಡಿಪ್ಲೊಮೊ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳ ಉನ್ನತೀಕರಣಕ್ಕೆ 1 ಕೋಟಿ ರುಗಳ ಅನುದಾನ, ಪಟ್ಟಣದಲ್ಲಿ ರಸ್ತೆಗಳ ಅಗಲೀಕರಣ, ಫುಟ್ಪಾತ್, ಸರ್ಕಲ್ಗಳ ಅಭಿವೃದ್ಧಿ, ರಸ್ತೆ ರಿಪೇರಿ, CC ರಸ್ತೆ ಸೇರಿದಂತೆ ಸಂಪೂರ್ಣ ಅಭಿವೃದ್ಧಿಗಾಗಿ 8 ಕೋಟಿ ರುಗಳ ಅನುದಾನದಿಂದ ಅಭಿವೃದ್ಧಿ ಕೆಲಸಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ಅಕ್ರಮ ಮರಳುಗಾರಿಕೆಯ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇನೆ ಎಂದು ಪತ್ರಕರ್ತರ ಪ್ರಶ್ನೆಗೆ ಶಾಸಕ ಕೃಷ್ಣನಾಯ್ಕ ಉತ್ತರಿಸಿದರು. ಕಾಶ್ಮೀರದಲ್ಲಿ ನಡೆದ ಘೋರ ಹತ್ಯೆಯ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಶಾಸಕ ಕೃಷ್ಣನಾಯ್ಕ್, ಇದೊಂದು ಅಮಾನವೀಯ ಕೃತ್ಯ, ಇಂಥ ದುರಂತ ನಡೆಯಬಾರದಿತ್ತು, ಕೃತ್ಯ ಎಸಗಿದವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ದಿನಾಂಕ 24ರಂದು ಬಿಜೆಪಿ ಪಕ್ಷದಿಂದ ಹಮ್ಮಿಕೊಂಡಿರುವ ಜನ ಆಕ್ರೋಶ ಯಾತ್ರೆ ರಾಜ್ಯವ್ಯಾಪಿ ನಡೆಯುತ್ತದೆ. ಸರ್ಕಾರದ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಲಿದ್ದಾರೆ ಎಂದರು. ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ನಡೆಯಲಿರುವ ಜನ ಆಕ್ರೋಶ ಯಾತ್ರೆಯಲ್ಲಿ ರಾಜ್ಯ ಮುಖಂಡರು, ಸಂಸದರು, ಶಾಸಕರು, ಮುಖಂಡರು, ಕಾರ್ಯಕರ್ತರೆಲ್ಲರೂ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ನಂದಿಹಳ್ಳಿ ಹಾಲಪ್ಪ, ಅಧ್ಯಕ್ಷೆ ಗಂಟಿ ಜಮಲಾಬಿ, ಉಪಾಧ್ಯಕ್ಷರಾದ ಸೊಪ್ಪಿನ ಮಂಜುನಾಥ್, ಪುರಸಭೆಯ ಸದಸ್ಯರಾದ ಮಂಜುನಾಥ್ ಜೈನ್, ವಾರದ ಗೌಸ್ ಮೊಹದ್ದೀನ್, ಹನುಮಂತಪ್ಪ, ಚಂದ್ರನಾಯ್ಕ್, ತಿಮ್ಮಣ್ಣ, ಮುಖಂಡರಾದ MB Basavaraj, doctor Lakshman ಅವರು ಉಪಸ್ಥಿತರಿದ್ದರು.
20 ಕೋಟಿ ಅನುದಾನ.
20 ಕೋಟಿ ಅನುದಾನ ಅದು. ಆ 20 ಕೋಟಿ ಅನುದಾನದಲ್ಲಿ ಸುಮಾರು 3 ಕೋಟಿ ಅನುದಾನವನ್ನು SRMPP ಕಾಲೇಜಿಗೆ ಹಾಕಿದ್ದೀನಿ. ಆ ಕಾಲೇಜ್ದು ಕಾಂಪೌಂಡು ಎತ್ತರಿಸೋದು ಆಗಿರಲಿ, ಅದಕ್ಕೆ ಫೆನ್ಸಿಂಗ್ ಮಾಡೋದಾಗಿರಲಿ, ಆಮೇಲೆ ಒಳಗಡೆ ಒಂದು ಗ್ರೌಂಡು, ಒಳಗಡೆ ಹೋಗೋಕ್ಕೆ ರೋಡು, ಆಮೇಲೆ ಉಳ್ಕಿದ್ದೆಲ್ಲ ಗಾರ್ಡನ್ ಎಲ್ಲ ಮಾಡಿ ಒಂದು ಹೈಟೆಕ್ ಆದ ಕಾಲೇಜ್ ಮಾಡಲಿಕ್ಕಂತೇಳಿ 3 ಕೋಟಿಯಲ್ಲಿ ಹಾಕಿದ್ದೀನಿ. 2 ಕೋಟಿ ನಮ್ಮ GPG ಕಾಲೇಜಿಗೆ ಹಾಕಿದ್ದೀನಿ. ಮತ್ತು 2 ಕೋಟಿ ಸ್ವಪ್ನ ಕಾಳಮ್ಮ ಕಾಲೇಜಿಗೆ ಹಾಕಿದ್ದೀನಿ.
ಎದಕ್ಕೆ ಸರ್ ಅದು?
ಸ್ವಪ್ನ ಕಾಳಮ್ಮ ಮತ್ತು GPG ಕಾಲೇಜಲ್ಲಿ ಎಲ್ಲ ಬಿಲ್ಡಿಂಗ್ ಸೋರ್ತದಾವೆ. ಆಮೇಲೆ ಕೊಠಡಿಗಳು ಬೇಕಾಗುತ್ತೆ.
ಕಟ್ಟಡ ರಿಪೇರಿಗೆ ಸರ್ ಅದು?
ಕಟ್ಟಡ ರಿಪೇರಿ, ಕೊಠಡಿ, ಹೊಸ ಕೊಠಡಿ ಮತ್ತು ಇದು ಆವರಣ ಏನಿದೆ ಆ ಆವರಣ ಉನ್ನತೀಕರಣ ಮಾಡೋದು ಕಾಮಗಾರಿ.
ಬಸವರಾಜ ಈ ಕಡೆ ಬಂದ್ಬಿಡು.
ಅದ್ರ ಜೊತೆಯಲ್ಲಿ 1 ಕೋಟಿ ಡಿಪ್ಲೊಮಾ ಕಾಲೇಜಿಗೆ ಹಾಕಿದ್ದೀನಿ. ಆಮೇಲೆ 2 ಕೋಟಿ ಇಂಜಿನಿಯರಿಂಗ್ ಕಾಲೇಜಿಗೆ ಹಾಕಿದ್ದೀನಿ. ಇದು ಎಜುಕೇಷನಿಗೆ ಏನು ಇಷ್ಟು ಕೊಡಬೇಕಂತಿರುತ್ತೆ. ಸೊ ಈ ಥರ ಎಜುಕೇಷನಲ್ಲಿ ಈ ಟೌನಲ್ಲಿ ಸಂಬಂಧಪಟ್ಟ ಕಾಲೇಜುಗಳಿಗೆಲ್ಲ ಉನ್ನತೀಕರಣ ಮಾಡೋ ಕಾಮಗಾರಿಗೆ ಹಾಕಿದ್ದೀನಿ. ಇಂಜಿನಿಯರಿಂಗ್ ಕಾಲೇಜಲ್ಲಿ ಎರಡು ಈ ಹಿಂದೆ ಕಟ್ಟಿದ ಎರಡು ಹಾಸ್ಟೆಲ್ಗಳಿದ್ದಾವೆ.
ಜಗದೀಶ್ ಸ್ವಲ್ಪ.
ಈ ಹಿಂದೆ ಕಟ್ಟಿರೋ ಹಾಸ್ಟೆಲ್ಗಳು ಈಗ ಸುತ್ತಲೂ ಜಾಲಿ ಬೆಳೆದು ಆ ಎರಡು ಕೊಠಡಿಗಳು ಹಾಳಾಗಿಬಿಟ್ಟಿದೆ. ಸೊ ಅದನ್ನು ದುರಸ್ತಿ ಮಾಡಿ ಅಲ್ಲಿಗೆಲ್ಲ ಜಾಗ ಮಾಡಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಿರೋ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆಲ್ಲ ಮಾತಾಡಿ ಅಲ್ಲೇ ಎರಡು ಎರಡು ಹಾಸ್ಟೆಲ್ ಅಲ್ಲಿ ವ್ಯವಸ್ಥೆ ಮಾಡಿ ಏನಾದ್ರು ನಾನು ಹೊಸ ಸರ್ಕಾರಕ್ಕೆ ಕೇಳ್ತೀನಿ, ಹೊಸ ಕಟ್ಟಡ ಇದೆ, ಹೊಸ ಹಾಸ್ಟೆಲ್ ಸ್ಯಾಂಕ್ಷನ್ ಮಾಡಿ ಅಂತೇಳಿ. ಸರ್ಕಾರ ಸ್ಪಂದಿಸಿ ಅದೇನಾರ ಕೊಟ್ಟರೆ ಅದನ್ನು ಸರ್ಕಾರಿ ಅನುದಾನದಲ್ಲಿ ಹಾಸ್ಟೆಲ್ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಏನಾರು ಸರ್ಕಾರ ಮಾಡಲಿಕ್ಕೆ ಏನಾರು ಬೇರೆ ರೀತಿ ಏನಾರು ಆದರೆ ಪ್ರೈವೇಟ್ ಒಂದು ಮೆಸ್ ನಡ್ಸೋನಿಗಿಟ್ಟು ಎರಡು ಹಾಸ್ಟೆಲು ಅವರು ದುಡ್ಡು ಕೊಡ್ತಾರೆ. ದುಡ್ಡು ಪೇ ಆ್ಯಂಡ್ ಹೇಗೆ ಬೇರೆ ಬೇರೆ ಕಾಲೇಜಲ್ಲಿ ಪೇ ಆ್ಯಂಡ್ ಈಟ್ ಥರ ಮಾಡಿ ಸ್ಕಾಲರ್ಶಿಪ್ ಬರುತ್ತೆ ಅವರಿಗೆ. ಅದು ದುಡ್ಡಲ್ಲಿಗೆ GBR ಕಾಲೇಜಲ್ಲೆಲ್ಲ ಅವರು ಪೇ ಆ್ಯಂಡ್ ಥರ PG ಥರ ಇದ್ದಾರೆ. ಸೊ ಆ ಹಾಸ್ಟೆಲ್ ಬಡವರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಆವರಣ ಎಲ್ಲ ಉನ್ನತೀಕರಣ ಮತ್ತು ಅದು ಇದು ಟೋಟ್ಲು. ಆಮೇಲೆ ಗ್ರೌಂಡಿಗೆ ಒಂದು 2 ಕೋಟಿ ಹಾಕಿದ್ದೀನಿ ಉಳ್ಕಿದ ಮುಂದುವರೆದ ಕಾಮಗಾರಿಗೆ ಅಂತೇಳಿ. ಇದಾದಮೇಲೆ ಸುಮಾರು 8 ಕೋಟಿ ಅನುದಾನವನ್ನು ಟೌನ್ ಒಳಗಡೆ ರಸ್ತೆ ಅಗಲೀಕರಣ, ಫುಟ್ಪಾತ್, ಎಲ್ಲರೂ ಪಟ್ಟಣದ ನಿವಾಸಿಗಳಿಗೆಲ್ಲ ಓಡಾಡಲಿಕ್ಕೆ ಒಂದು ಪ್ರತ್ಯೇಕವಾದ ಫುಟ್ಪಾತು, ಆ ಫುಟ್ಪಾತಿಗೆ ಬೇಕಾಗಿದ್ದ ಲೈಟ್ಗಳು. ಮತ್ತು ನಾನು ಈ ಹಿಂದೆ ನಮ್ಮ ಪುರಸಭೆಯಲ್ಲಿ ಬಜೆಟ್ ಮಂಡನೆ ಮಾಡುವಾಗ ನಾನೊಂದು ಮಾತು ಕೊಟ್ಟಿದ್ದೆ, ಹೂರಡಗಲಿ ಪಟ್ಟಣವನ್ನು ಒಂದು ಸುಂದರವಾದ ಸ್ವಚ್ಛತಾ ಪಟ್ಟಣ ಮಾಡಬೇಕಂತೇಳಿ. ಸೊ ಆ ಪಟ್ಟಣ ಮಾಡಲಿಕ್ಕೆ ಸುಮಾರು 8 ಕೋಟಿ ಅನುದಾನವನ್ನು ಹಾಕ್ಕೊಂಡಿದ್ದೀನಿ.
ಅದರಲ್ಲಿ ವಿವಿಧ ಸರ್ಕಲ್ಗಳು ಕೂಡ ಬರ್ತವೆ. ವಿವಿಧ ಸರ್ಕಲ್, KB circle ಆಯಿತು, ಅಂಬೇಡ್ಕರ್ ಸರ್ಕಲ್ ಆಯಿತು, ಆಮೇಲೆ ಶಾಸ್ತ್ರಿ ಸರ್ಕಲ್ನ ಕೂಡ ಉನ್ನತ ಮಟ್ಟದ ಹೈಟೆಕ್ ಸರ್ಕಲ್ ಆಗಿ ಮಾಡಿ, ಆ ರಸ್ತೆಗಳು ಏನೇನು ಒಡೆದೋಗಿದ್ದಾವೆ ಅದನ್ನ ರೀಕಾರ್ಪೆಟ್ ಮಾಡಿ ಎರಡು ಸೈಡ್ ಪೇವರ್ಸ್ ಹಾಕಿ ಆ ಲೈಟ್ ಕೂಡ ಎಲ್ಲ ಬದಲಾವಣೆ ಮಾಡಬೇಕಂತೇಳಿ. ಅದ ನಂತರ ಉಳ್ಕಿದ್ದ ದುಡ್ಡಿಂದ.